ಸರ್, ನಿಮ್ಮ ಇಂಟ್ರೋ.
ಮೇಡಮ್ ನಮಸ್ತೆ ಮೇಡಮ್, ನಮ್ಮ ಹೆಸರು ಪ್ರಕಾಶ್ ಅಂತ. ನಮ್ಮ ಶಾಪ್ ನೇಮ್ ಬಂದು ಕಂಚಿಕೋ ಕೀರ್ತಿ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ.
ಹಾಂ
ಈ ನಮ್ಮ ಶಾಪ್ ಬಂದು Bengaluru Chickpet Rajatha Complex ಬರುತ್ತೆ. ಅದಕ್ಕೂ ಮುಂಚೆ ನಮ್ಮ ಸಮಸ್ತ ನಾಡಿನ ಜನತೆಗೆ ನಮ್ಮ ಶುಭಲಕ್ಷ್ಮಿ ಸಿಲ್ಕ್ಸ್ ಕಡೆಯಿಂದ ಹಾಗೂ ಮೋಡಾನ್ ಚಾನಲ್ ಕಡೆಯಿಂದ ವಂದನೆಗಳು ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಜೊತೆಗೆ ಇನ್ನೊಂದು ವಿಷಯ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ನೀವು Chickpet ಬಂದಾಗ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ, ರೋಡ್ ಉದ್ದಕ್ಕೂ ಕರೆ ಇಡ್ತಾರೆ. ಜೊತೆಗೆ ನಮ್ಮ Rajatha Complex ಎಂಟ್ರಿ ಆಗಿ ಆ ಮೆಟ್ಲತ್ತ ಜಾಗದಲ್ಲಂತೂ ಸಾಕಷ್ಟು ಜನ ಕನ್ಫ್ಯೂಷನ್ ಮಾಡ್ತಾರೆ. ಮೆಟ್ಲು ಸ್ಪಾಟ್ ಅಲ್ಲಿ ನಮ್ಮ ಶಾಪ್ ಬರಲ್ಲ, ಮೆಟ್ಲು ಅಕ್ಕಪಕ್ಕನೂ ಇರಲ್ಲ. ಮೆಟ್ಲು ಹತ್ತಿ ಒಳಗಡೆ ಬನ್ನಿ, ಫಸ್ಟ್ ಲೆಫ್ಟ್ ತಗೊಂಡ್ರೆ ನಮ್ಮ ಬೋರ್ಡ್ ಹಾಕಿರ್ತೀವಿ ಕಂಚಿಕೋ ಶುಭಲಕ್ಷ್ಮಿ ಸಿಲ್ಕ್ಸ್ ಅಂತ. ಇನ್ನೂ ಕನ್ಫ್ಯೂಷನ್ ಆಯ್ತಾ ನೇರವಾಗಿ ನಮ್ಮ ನಂಬರಿಗೆ ಕಾಲ್ ಮಾಡಿ, ನಾವೇ ಬಂದು ಪಿಕ್ ಮಾಡಿ ಬೆಸ್ಟ್ ಸೆಲೆಕ್ಷನ್ಸ್ ಕೊಟ್ಟು ಬೆಸ್ಟ್ ಪ್ರೈಸ್ ಕೊಟ್ಟು ಖುಷಿ ಖುಷಿಯಾಗಿ ಕಳಿಸ್ಕೊಡ್ತೀವಿ ಅಂತ ಹೇಳ್ತಾ, ನಮ್ಮಲ್ಲಿ ನಿಮಗೆ ಇನ್ನೂರೈವತ್ತು ರೂಪಾಯಿಂದ ಅರವತ್ತು ಸಾವಿರ ರೂಪಾಯಿವರೆಗೂ ಎಲ್ಲ ವಿಧದ ಸಾರಿ ಸಿಕ್ಕತ್ತೆ. ಅಂದರೆ ಗಿಫ್ಟಿಂಗ್ ಹಿಡಿದು ಅಪ್ ಟು ವೆಡ್ಡಿಂಗ್ವರೆಗೂ ಪ್ಯೂರ್ ಮೈಸೂರು ಸಿಲ್ಕ್, ಕ್ರೇಪು, ಕಾಂಚೀಪುರಂ ಸಾರೀಸು, ಧರ್ಮವರಮು ಎಲ್ಲ ವೆರೈಟಿ ಸಿಗುತ್ತೆ. ಜೊತೆಗೆ ನಮ್ಮಲ್ಲಿ ನಿಮಗೆ ಬ್ಲೌಸ್ ಸ್ಟಿಚಿಂಗು, ಗೌನ್ ಸ್ಟಿಚಿಂಗು, ಆರಿ ವರ್ಕ್ಸ್ ಇದನ್ನು ಕೂಡ ನಾವು ನಿಮಗೆ ಮಾಡ್ಕೊಡ್ತೀವಿ ಅಂತ ಹೇಳ್ತಾ ಬನ್ನಿ ಇವತ್ತಿನ ಸ್ಟಾರ್ಟ್ ಮಾಡೋಣ. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಒಂದು ಲೆವೆನ್ ತೌಸಂಡಿಂದ ಸಿಕ್ಸ್ಟಿ ತೌಸಂಡ್ ರುಪೀಸ್ವರೆಗೂ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತೀನಿ, ನೋಡೋಣ ಬನ್ನಿ. ಈಗ ನಾನು ನಿಮಗೆ ತೋರಿಸ್ತಾ ಇದ್ದೀನಿ ಒಂದು ಲೆವೆನ್ ತೌಸಂಡ್ ರುಪೀಸಿಂದ ಒಂದು ಟ್ವೆಂಟಿ ತೌಸಂಡ್ ರುಪೀಸ್, ಅಂದರೆ ಹನ್ನೊಂದು ಸಾವಿರ ರೂಪಾಯಿಂದ ಇಪ್ಪತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ ವೆರೈಟೀಸ್ನ ತೋರಿಸ್ತಾ ಇದ್ದೀನಿ ನೋಡಿ. ಇದರ ಬಂದು complete pure Kanchipuram with silk mark tag with attached contrast ಬರುತ್ತೆ. ಕಲರ್ ಕಾಂಬಿನೇಷನ್ಸ್ ಅಂತೂ ಸಖತ್ತಾಗಿದೆ ಮೇಡಮ್. ಸಾರಿ ಉಟ್ರೆ ಉಟ್ಟೋರು ಖುಷಿ ಆಗ್ತಾರೆ, ನೋಡಿದ್ರೆ ನೋಡಿದವ್ರು ಖುಷಿ ಆಗ್ತಾರೆ, ಅಷ್ಟು ಚೆನ್ನಾದ ವೆರೈಟಿ. ಬನ್ನಿ ಖರೀದಿ ಮಾಡಿ. ಬ್ಯೂಟಿಫುಲ್ ಸಾರಿ, ಕಂಪ್ಲೀಟ್ಲಿ ಡಿಫರೆಂಟ್ ನೋಡಿ. ಇದೆಲ್ಲ ಬಂದು ನಿಮಗೆ pure Kanchipuram with silk mark ಟ್ಯಾಗುಳ್ಳ ಸಾರೀಸು. ಇದೆಲ್ಲ ಬಂದು ನಿಮಗೆ eleven to twenty thousand rupees madam. Observe ಮಾಡಿ ಮೇಡಮ್ ವೆರೈಟೀಸ್ ಆಗಿ ನೀವು ಒಂದೊಂದು ಸಾರಿನೂ ಕೂಡ ಯಾವ ರೀತಿ ಇದೆ ಅಂತಂದರೆ ನೋಡಲಿಕ್ಕೆ ಎರಡು ಕಣ್ಣು ಸಾಲದು, ಅಷ್ಟು ವೆರೈಟಿ ಆಗಿದೆ. ಬನ್ನಿ ಖರೀದಿ ಮಾಡಿ. Beautiful saris eleven to twenty.
<laughs> Yes, so friends, ನೋಡ್ತಾ ಇದ್ರಲ್ಲ, ಯಾರಿಗಾದ್ರು ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಬೋದು. One of the super best finest collections.
Yes ನೋಡಿ,
ಮದುವೆಗೆ ಅಥವಾ ಯಾವ್ದಾದ್ರು ಸ್ಪೆಷಲ್ ಅಕೇಶನ್ಸ್ಗಳಿಗೆಲ್ಲ ನೀವು ಸ್ಯಾರಿ ವೇರ್ ಮಾಡಬೇಕು, ಗ್ರ್ಯಾಂಡ್ ಆಗಿರಬೇಕು ಅಂದರೆ ಪಾಶ್ ಕಲೆಕ್ಷನ್ಸ್ ಇದಾಗಿರುತ್ತೆ. ಯಾರು ಬೇಕಾದ್ರೂ ಬನ್ನಿ, ಇದನ್ನ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಪ್ರತಿ ಸೀರೆಗೂ ನಿಮಗೆ ಲಭ್ಯ.
ಈಗ ನಾನು ನಿಮಗೆ ಕೊಡ್ತೇನೆ ಒಂದು ಹನ್ನೊಂದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರ್ತಕ್ಕಂಥ pure Kanchipuram with celebrity saree ಕೊಡ್ತಾ ಇದ್ದೀನಿ.
Okay
Completely designer saree madam ಇದು.
ಹಾಂ ಹಾಂ
ಇದು ಹನ್ನೊಂದು ಸಾವಿರ ರೂಪಾಯಿಂದ ಮೂವತ್ತು ಸಾವಿರ ರೂಪಾಯಿ ಒಳಗಡೆ ಬರುತ್ತೆ. ಒಂದೊಂದು ಕಲರು ಮೇಡಮ್ ಅಂದ್ರೆ ಹೆಂಗಿದೆ ಅಂತಂದ್ರೆ ಸಖತ್ತಾಗಿದೆ ಮೇಡಮ್. ಎಲ್ಲ ಪೇಸ್ಟಲ್ ಕಲರ್ಸು, ಡಾರ್ಕ್ ಕಲರ್ಸು, ಎಲ್ಲ ಕಲರ್ಸು ನಿಮಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಬಟ್ ಇದು ಆ್ಯಕ್ಚುಲಿ ಇದರಲ್ಲೆಲ್ಲ ಬರೋದು ಬಂದು ಐಸ್ ಕಲರ್ಸೇ ಜಾಸ್ತಿ ಮೇಡಮ್.
ಹಾಂ ಹಾಂ ಎಸ್, ಸೊ ನಿಮಗೇನಾದರೂ ಸೆಲೆಬ್ರಿಟಿ ಸಿಲ್ಕ್ ಸ್ಯಾರೀಸ್ಗಳೆಲ್ಲ ಬೇಕು ಅಂದರೆ ಇದು ಬಂದು ಪರ್ಚೇಸ್ ಮಾಡ್ಕೋಬೋದು.
ನೋಡಿ ಎಲ್ಲ ಕಲರ್ಸ್ ಇದೆ ನೋಡಿ,
ನೋಡಿ, ಯಾರಾದರೂ ಕ್ರಿಶ್ಚಿಯನ್ ವೆಡ್ಡಿಂಗಲ್ಲಿ ಇಟ್ಕೊಂಡಿದ್ರೆ ಅಂದರೆ ಈ ವೈಟ್ ಕಲರ್ ಸ್ಯಾರಿನ ನೆನಪಲ್ಲಿ ಇಟ್ಕೊಳ್ಳಿ. The most ಪ್ರಿಟಿಯಸ್ಟ್ ಸ್ಯಾರಿ ಆ ಥರದ್ದು ತೋರಿಸ್ತೀನಿ ನೋಡ್ರಿ, ಚೆನ್ನಾಗಿದೆ.
ಒಂದಕ್ಕಿಂತ ಒಂದು ಚೆನ್ನಾಗಿದೆ ಮೇಡಮ್ ಸಾರೀಸು, ಭಾಳ ಭಾಳ ಚೆನ್ನಾಗಿದೆ.
ಎಸ್, ಸೊ ಈ ಕಲೆಕ್ಷನ್ಸ್ ನಿಮಗೆ ಏನಾದರೂ ಇಷ್ಟ ಆಯ್ತು ಅಂದರೆ ಇದನ್ನು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ.
ಬನ್ನಿ ಖರೀದಿ ಮಾಡಿ. ಫಾಸ್ಟ್ ವೆರೈಟೀಸು, ಬ್ಯೂಟಿಫುಲ್ ಸಾರೀಸ್.
ತುಂಬ ವೆರೈಟೀಸ್ ಇದೆ ರೀ. ಇದು ಜಸ್ಟ್ ಸ್ಯಾಂಪಲ್ಸ್ ಅಷ್ಟೇ. ಇದಲ್ಲದೆ ಸಖತ್ ವೆರೈಟೀಸ್ ಇದೆ.
ಹೌದು, ಈ ಕಲರ್ ಕಾಂಬಿನೇಷನ್ಸ್ ನೋಡಿ ಮೇಡಮ್.
ನೀವು ಸ್ಟೋರ್ ವಿಸಿಟ್ ಮಾಡಿದ್ರೆ ಗೊತ್ತಾಗುತ್ತೆ. ಸೊ ನನಗೆ ಈ ಕಲೆಕ್ಷನ್ಸ್ ಪರ್ಸ್ನಲಿ ತುಂಬ ಇಷ್ಟ. ಯಾಕಪ್ಪ ಅಂದರೆ ಮದುವೆ ಕಲೆಕ್ಷನ್ಸ್ ಅಲ್ವಾ, ಸೀರೆಗಳೆಲ್ಲ ಸಖತ್ ಗ್ರ್ಯಾಂಡ್ ಆಗಿ ಬ್ಯೂಟಿಫುಲ್ ಆಗಿದೆ. ಈ ವೆರೈಟೀಸ್ ಏನಾದ್ರು ನಿಮ್ಗೆ ಇಷ್ಟ ಆಯಿತು ಅಂದರೆ ನೀವು ಕೂಡ ಬಂದು.
ನಾನು ನಿಮಗೆ ಕೊಡ್ತಾ ಇದ್ದೀನಿ ಮತ್ತೆ ಒಂದು ಟ್ವೆಲ್ ತೌಸಂಡಿಂದ ತರ್ಟಿ ತೌಸಂಡ್ ರುಪೀಸಲ್ಲೇ ಇನ್ನೊಂದು ಬ್ರೊಕೇಡ್ ವೆರೈಟಿ ತೋರಿಸ್ತಾ ಇದ್ದೀನಿ.
ಓಕೆ
ಇದು ಕಂಪ್ಲೀಟ್ಲಿ ಬ್ರೊಕೇಡ್ ಸಾರೀಸ್ ಬರುತ್ತೆ, ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಬರುತ್ತೆ. Pure Kanchipuram with silk mark tag. ಸಖತ್ತಾಗಿದೆ madam saree. Completely new variety, colours combinations ಅಂತೂ ಒಂದಕ್ಕಿಂತ ಒಂದು ಸಖತ್ತ ಬರುತ್ತೆ. ಬ್ರೈಡಲ್ ಕಲೆಕ್ಷನ್ಸ್ ನೋಡಿ ಮೇಡಮ್, ಆ ವೆರೈಟಿಗಳು ಅಬ್ಸರ್ವ್ ಮಾಡಿ. ವಿತ್ ಸಿಲ್ಕ್ ಮಾರ್ಕ್ ಟ್ಯಾಗ್ ಕೂಡ ಬರುತ್ತೆ. ಕಲರ್ಸ್ಗಳು ನೋಡಿ ಮೇಡಮ್, ಎಲ್ಲ new shades, bridal sarees, grand sarees ಅಂದ್ಕೊಂಡು ಸಾಕಷ್ಟು ವೆರೈಟೀಸು ಇದರಲ್ಲಿ ನಿಮಗೆ ಸಿಕ್ಬಿಡುತ್ತೆ ನೋಡಿ. ಇದೆಲ್ಲ ಬರುತ್ತೆ ಕಂಪ್ಲೀಟ್ ಗ್ರ್ಯಾಂಡ್ ಸಾರೀಸ್.
ಓಕೆ, ತುಂಬ ಚೆನ್ನಾಗಿದೆ ಸರ್, ಫುಲ್ ಗ್ರ್ಯಾಂಡ್ ಆಗಿದೆ ಸೀರೆಗಳೆಲ್ಲ.
ಸೂಪರ್ ಇದೆ ಮೇಡಮ್ ಸಾರಿ, ಕಂಪ್ಲೀಟ್ಲಿ ಲೇಟೆಸ್ಟ್ ನೋಡಿ.
ಓಕೆ,
ಕಲರ್ಸು ಡಿಸೈನ್ಸ್ ನೋಡಿ, ತುಂಬ ಬಿಗ್ ಬಾರ್ಡ್ರು, ಸ್ಮಾಲ್ ಬಾರ್ಡ್ರುಗಳು, ಎಲ್ಲ ವೆರೈಟೀಸು ನಿಮಗೆ ಈ ಪ್ರೈಸಲ್ಲಿ ಸಿಕ್ಬಿಡುತ್ತೆ. ಇದು ಬೆಲೆ ಬಂದರೆ ನಿಮಗೆ eleven thousand to thirty thousand rupees ಒಳಗಡೆ ಬರುತ್ತೆ ನೋಡಿ.
ಸೊ ಫ್ರೆಂಡ್ಸ್ ನೋಡ್ತಾ ಇದ್ರಲ್ಲ, ಲೆವೆನ್ ತೌಸಂಡಿಂದ ತರ್ಟಿ ತೌಸಂಡ್ ರುಪೀಸ್ ರೇಂಜಲ್ಲಿ ಬರುವಂಥ ಈ ಕಲೆಕ್ಷನ್ಸ್ ಯಾರಿಗಾರು ಇಷ್ಟ ಆಯ್ತಾ ಇದನ್ನು ಕೂಡ ಬಂದು.
ನಾನು ನಿಮಗೆ ಸೆಲೆಬ್ರಿಟಿ ಸಾರಿ ಕೊಡ್ತಾ ಇದ್ದೀನಿ. Final selection celebrity saree with tissue, beautiful saree. ಇದು ನಿಮಗೆ fifteen to sixty thousand rupees ಒಳಗಡೆ ಬರುತ್ತೆ ಮೇಡಮ್.
ಓ super.
ಹದಿನೈದರಿಂದ ಅರವತ್ತು ಸಾವಿರ ರೂಪಾಯಿ. ಕಲರ್ಸು, ಕಾಂಬಿನೇಷನ್ಸು, ಡಿಸೈನ್ಸ್ ಅಂದ್ಕೊಂಡು ಸಾಕಷ್ಟು ವೆರೈಟೀಸ್ ಬರುತ್ತೆ. ಇದರಲ್ಲಿ ಒಂದೊಂದಾಗಿ ತೋರ್ತಾ ಹೋಗ್ತೀನಿ, ನೋಡ್ತಾ ಬನ್ನಿ. ಇದೆಲ್ಲ ಬಂದು ನಿಮಗೆ ಶಾಂಪಲ್ ಪೀಸಸ್ ಆಗಿರುತ್ತೆ.
ಓಕೆ,
ಇದಕ್ಕೆ ದಾಟಿ ನಿಮಗೆ ಕಲರ್ಸ್, ಕಾಂಬಿನೇಷನ್ಸು, ಡಿಸೈನ್ಸು ಇನ್ನೂ ಹೆವಿ ಆಗಿದೆ. ಬನ್ನಿ ಖರೀದಿ ಮಾಡಿ. ಇಲ್ಲಿ ನೀವು ನೇರವಾಗಿ ಬಂದರೆ ಎಷ್ಟು ಬೇಕಾ ವೆರೈಟೀಸ್ ನೋಡ್ಬೋದು, ಇಲ್ಲ ವಿಡಿಯೋ ಕಾಲ್ ಮಾಡಿ ಕೂಡ ನೀವು ನೋಡ್ಬೋದು. ನೋಡಿ, ಎಲ್ಲ ಒಂದಕ್ಕಿಂತ ಒಂದು ಸಕ್ಕದ complete different pure tissue with celebrity saree ನೋಡಿ.
Priyanka.
ಹೀಗೆ ಇದ್ರ ಜೊತೆ ನೋಡಿ ಮೇಡಮ್, ಇದು ಸ್ವಲ್ಪ ಹೆವಿ ವೆರೈಟಿ.
So friends, ಓಕೆ,
ಇದೆಲ್ಲ ಬಂದು ನಿಮಗೆ fifteen to sixty thousand rupees ಪ್ರೈಸಲ್ಲಿ ಬರುತ್ತೆ ನೋಡಿ. ಹೇಗಿದೆ saree, completely different latest varieties madam.
wow.
ಇದ್ರಲ್ಲಿ ಕೂಡ ಸಾಕಷ್ಟು ವೆರೈಟೀಸು ಕಲರ್ಸ್ಗಳು ನಿಮಗೆ ಬಂದ್ಬಿಡುತ್ತೆ. ಇದೆಲ್ಲ ಬಂದು ನಿಮಗೆ ಸೆಲೆಬ್ರಿಟಿ ಸಾರೀಸ್ ಆಗಿರುತ್ತೆ ಮೇಡಮ್ ನೋಡಿ.
ಸೊ ಫ್ರೆಂಡ್ಸ್ ನೋಡಿ, ಯಾರಿಗಾದ್ರೂ ಈ ಕಲೆಕ್ಷನ್ಸ್ ಇಷ್ಟ ಆಯ್ತಾ ನೀವು ಕೂಡ ಬಂದು ಪರ್ಚೇಸ್ ಮಾಡ್ಕೊಳ್ಳಿ. One of the super best collections ಇದಾಗಿರುತ್ತೆ.
ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಅರೌಂಡ್ ಒಂದು ಲೆವೆನ್ ತೌಸಂಡಿಂದ ಸ್ಟಾರ್ಟ್ ಮಾಡಿ ಸಿಕ್ಸ್ಟಿ ತೌಸಂಡ್ ರುಪೀಸ್ ಒಳಗಡೆ ಬರ್ತಕ್ಕಂಥ ಬ್ರೈಡಲ್ ಕಲೆಕ್ಷನ್ ಸಾರೀಸ್ನ ನಾನು ನಿಮಗೆ ತೋರಿಸ್ತೀನಿ.
ಹ್ಞೂ
ಪ್ರತಿ ದಿವಸ ವಿಡಿಯೋ ಅಪ್ಲೋಡ್ ಮಾಡ್ತಾ ಇರ್ತೀವಿ. ದಯವಿಟ್ಟು ನೋಡಿ ಬಂದು ನಮಗೂ ಕೂಡ ಆಶೀರ್ವಾದ ಮಾಡಿ ಅಂತ ಕೇಳ್ಕೊಳ್ತಾ ಇವತ್ತಿನ ವಿಡಿಯೋ ನಾನು ನಿಮಗೆ ಮುಗಿಸ್ತಾ ಇದ್ದೀನಿ.
thank you so much sir.